ಪರಿವರ್ತನೆ ಪ್ರೇರೇಪಿಸುವ ಮಹಿಳೆಯರ ಸಾಧನೆಗೊಂದು ಸಲಾಂ ಎನ್ನುತ್ತಾ Prajavani ದಿನಪತ್ರಿಕೆಯು ನಾಡಿನ ಅಪರೂಪದ ಸಾಧಕಿಯರನ್ನ ಗುರುತಿಸಿ ಗೌರವಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಸುತ್ತಲ ಸಮಾಜದ ಪರಿವರ್ತನೆಗೆ ಕಾರಣರಾದ ಹತ್ತು ಮಂದಿ ಅಸಾಮಾನ್ಯ ಸಾಧಕಿಯರ ಯಶೋಗಾಥೆಯನ್ನ ಪತ್ರಿಕೆ ಪ್ರಸ್ತುತಪಡಿಸ್ತಾ ಇದೆ. ವಿಶ್ವ ಮಹಿಳಾ ದಿನದ ಅಂಗವಾಗಿ ಅದ್ದೂರಿಯಾದ ಕಾರ್ಯಕ್ರಮವನ್ನ Davangere ಯಲ್ಲಿ Republic Kannada ದ ಸಹಯೋಗದೊಂದಿಗೆ ಆಯೋಜಿಸಲಾಗಿದೆ. ನಮ್ಮ ಸುತ್ತಲಿನ ಸಮಾಜ ಇಂದು ಇಷ್ಟು ಸಹ್ಯವಾಗಿ ಉಳಿಯುವಲ್ಲಿ ಸ್ತ್ರೀ ಶಕ್ತಿಯೇ ಪ್ರಧಾನ ಕಾರಣ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಆ ಶಕ್ತಿಗೆ ಎಲ್ಲೆಡೆ ಸಿಗಬೇಕಾದ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ. ಸಮಾಜ ಪರಿವರ್ತನೆಯ ಹರಿಕಾರರಾದ ಸಾಧಕ ಮಹಿಳೆಯರನ್ನ ನಾಡಿಗೆ ಪರಿಚಯಿಸುವ ಮೂಲಕ ಆ ಕೊರತೆಯನ್ನ ನೀಗಿಸುವಲ್ಲಿ ತುಸು ದೂರವಾದರೂ ಮುಂದೆ ಕ್ರಮಿಸಬೇಕು ಎನ್ನುವ ಉದ್ದೇಶ Prajavani ಯ ಈ ಪಿ ವಿ ಸಾಧಕಿಯರು ಪ್ರಶಸ್ತಿಯ ಹಿಂದಿದೆ. ಪಿ ವಿ ಸಾಧಕಿಯರ ಪ್ರೇರಣೆದಾಯಕ ಯಶೋಗಾಥೆಗಳು ಇತರರಲ್ಲೂ ಸ್ಫೂರ್ತಿ ತುಂಬುವಲ್ಲಿ ಯಶಸ್ವಿಯಾದರೆ ಪ್ರಶಸ್ತಿಯ ಆಶಯ ಈಡೇರಿದಂತೆ. ಈ ನಿಟ್ಟಿನಲ್ಲಿ ತಮ್ಮ ನೋವು ಮರೆತು ನಮ್ಮ ಭವಿಷ್ಯದ ಪೋಷಣೆಗೆ ಟೊಂಕಗಟ್ಟಿ ನಿಂತ ಅಪರೂಪದ ಸಾಧಕಿಯರನ್ನ ಗೌರವಿಸುವ ಕಾರ್ಯಕ್ರಮ ಇದಾಗಿದೆ. ಪರಿವರ್ತನೆ ಪ್ರೇರೇಪಿಸುವ ಮಹಿಳೆಯರ ಸಾಧನೆಗೊಂದು ಸಲಾಂ ಎನ್ನುತ್ತಾ Prajavani ದಿನಪತ್ರಿಕೆಯು ನಾಡಿನ ಅಪರೂಪದ ಸಾಧಕಿಯರನ್ನ ಗುರುತಿಸಿ ಗೌರವಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಸುತ್ತಲ ಸಮಾಜದ ಪರಿವರ್ತನೆಗೆ ಕಾರಣರಾದ ಹತ್ತು ಮಂದಿ ಅಸಾಮಾನ್ಯ ಸಾಧಕಿಯರ ಯಶೋಗಾಥೆಯನ್ನ ಪತ್ರಿಕೆ ಪ್ರಸ್ತುತಪಡಿಸ್ತಾ ಇದೆ. ವಿಶ್ವ ಮಹಿಳಾ ದಿನದ ಅಂಗವಾಗಿ ಅದ್ದೂರಿಯಾದ ಕಾರ್ಯಕ್ರಮವನ್ನ Davangere ಯಲ್ಲಿ Republic Kannada ದ ಸಹಯೋಗದೊಂದಿಗೆ ಆಯೋಜಿಸಲಾಗಿದೆ.
ನಮ್ಮ ಸುತ್ತಲಿನ ಸಮಾಜ ಇಂದು ಇಷ್ಟು ಸಹ್ಯವಾಗಿ ಉಳಿಯುವಲ್ಲಿ ಸ್ತ್ರೀ ಶಕ್ತಿಯೇ ಪ್ರಧಾನ ಕಾರಣ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಆ ಶಕ್ತಿಗೆ ಎಲ್ಲೆಡೆ ಸಿಗಬೇಕಾದ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ. ಸಮಾಜ ಪರಿವರ್ತನೆಯ ಹರಿಕಾರರಾದ ಸಾಧಕ ಮಹಿಳೆಯರನ್ನ ನಾಡಿಗೆ ಪರಿಚಯಿಸುವ ಮೂಲಕ ಆ ಕೊರತೆಯನ್ನ ನೀಗಿಸುವಲ್ಲಿ ತುಸು ದೂರವಾದರೂ ಮುಂದೆ ಕ್ರಮಿಸಬೇಕು ಎನ್ನುವ ಉದ್ದೇಶ ಪ್ರಜಾವಾಣಿಯ ಈ ಪಿ ವಿ ಸಾಧಕಿಯರು ಪ್ರಶಸ್ತಿಯ ಹಿಂದಿದೆ. ಪಿ ವಿ ಸಾಧಕಿಯರ ಪ್ರೇರಣೆದಾಯಕ ಯಶೋಗಾಥೆಗಳು ಇತರರಲ್ಲೂ ಸ್ಫೂರ್ತಿ ತುಂಬುವಲ್ಲಿ ಯಶಸ್ವಿಯಾದರೆ ಪ್ರಶಸ್ತಿಯ ಆಶಯ ಈಡೇರಿದಂತೆ. ಈ ನಿಟ್ಟಿನಲ್ಲಿ ತಮ್ಮ ನೋವು ಮರೆತು ನಮ್ಮ ಭವಿಷ್ಯದ ಪೋಷಣೆಗೆ ಟೊಂಕ ಕಟ್ಟಿ ನಿಂತ ಅಪರೂಪದ ಸಾಧಕಿಯರನ್ನ ಗೌರವಿಸುವ ಕಾರ್ಯಕ್ರಮ ಇದಾಗಿದೆ. ಪರಿವರ್ತನೆ ಪ್ರೇರೇಪಿಸುವ ಮಹಿಳೆಯರ ಸಾಧನೆಗೊಂದು ಸಲಾಂ ಎನ್ನುತ್ತಾ Prajavani ದಿನಪತ್ರಿಕೆಯು ನಾಡಿನ ಅಪರೂಪದ ಸಾಧಕಿಯರನ್ನ ಗುರುತಿಸಿ ಗೌರವಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಸುತ್ತಲ ಸಮಾಜದ ಪರಿವರ್ತನೆಗೆ ಕಾರಣರಾದ ಹತ್ತು ಮಂದಿ ಅಸಾಮಾನ್ಯ ಸಾಧಕಿಯರ ಯಶೋಗಾಥೆಯನ್ನ ಪತ್ರಿಕೆ ಪ್ರಸ್ತುತಪಡಿಸ್ತಾ ಇದೆ. ವಿಶ್ವ ಮಹಿಳಾ ದಿನದ ಅಂಗವಾಗಿ ಅದ್ದೂರಿಯಾದ ಕಾರ್ಯಕ್ರಮವನ್ನ Davangere ಯಲ್ಲಿ Republic Kannada ದ ಸಹಯೋಗದೊಂದಿಗೆ ಆಯೋಜಿಸಲಾಗಿದೆ. ನಮ್ಮ ಸುತ್ತಲಿನ ಸಮಾಜ ಇಂದು ಇಷ್ಟು ಸಹ್ಯವಾಗಿ ಉಳಿಯುವಲ್ಲಿ ಸ್ತ್ರೀ ಶಕ್ತಿಯೇ ಪ್ರಧಾನ ಕಾರಣ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಆ ಶಕ್ತಿಗೆ ಎಲ್ಲೆಡೆ ಸಿಗಬೇಕಾದ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ. ಸಮಾಜ ಪರಿವರ್ತನೆಯ ಹರಿಕಾರರಾದ ಸಾಧಕ ಮಹಿಳೆಯರನ್ನ ನಾಡಿಗೆ ಪರಿಚಯಿಸುವ ಮೂಲಕ ಆ ಕೊರತೆಯನ್ನ ನೀಗಿಸುವಲ್ಲಿ ತುಸು ದೂರವಾದರೂ ಮುಂದೆ ಕ್ರಮಿಸಬೇಕು ಎನ್ನುವ ಉದ್ದೇಶ ಪ್ರಜಾವಾಣಿಯ ಈ ಪಿ ವಿ ಸಾಧಕಿಯರು ಪ್ರಶಸ್ತಿಯ ಹಿಂದಿದೆ.
ಪಿವಿ ಸಾಧಕಿಯರ ಪ್ರೇರಣೆದಾಯಕ ಯಶೋಗಾಥೆಗಳು ಇತರರಲ್ಲೂ ಸ್ಫೂರ್ತಿ ತುಂಬುವಲ್ಲಿ ಯಶಸ್ವಿಯಾದರೆ ಪ್ರಶಸ್ತಿಯ ಆಶಯ ಈಡೇರಿದಂತೆ. ಈ ನಿಟ್ಟಿನಲ್ಲಿ ತಮ್ಮ ನೋವು ಮರೆತು ನಮ್ಮ ಭವಿಷ್ಯದ ಪೋಷಣೆಗೆ ಟೊಂಕಗಟ್ಟಿ ನಿಂತ ಅಪರೂಪದ ಸಾಧಕಿಯರನ್ನ ಗೌರವಿಸುವ ಕಾರ್ಯಕ್ರಮ ಇದಾಗಿದೆ. ಪರಿವರ್ತನೆ ಪ್ರೇರೇಪಿಸುವ ಮಹಿಳೆಯರ ಸಾಧನೆಗೊಂದು ಸಲಾಂ ಎನ್ನುತ್ತಾ Prajavani ದಿನಪತ್ರಿಕೆಯು ನಾಡಿನ ಅಪರೂಪದ ಸಾಧಕಿಯರನ್ನ ಗುರುತಿಸಿ ಗೌರವಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಸುತ್ತಲ ಸಮಾಜದ ಪರಿವರ್ತನೆಗೆ ಕಾರಣರಾದ ಹತ್ತು ಮಂದಿ ಅಸಾಮಾನ್ಯ ಸಾಧಕಿಯರ ಯಶೋಗಾಥೆಯನ್ನ ಪತ್ರಿಕೆ ಪ್ರಸ್ತುತಪಡಿಸ್ತಾ ಇದೆ. ವಿಶ್ವ ಮಹಿಳಾ ದಿನದ ಅಂಗವಾಗಿ ಅದ್ದೂರಿಯಾದ ಕಾರ್ಯಕ್ರಮವನ್ನ Davangere ಯಲ್ಲಿ Republic Kannada ದ ಸಹಯೋಗದೊಂದಿಗೆ ಆಯೋಜಿಸಲಾಗಿದೆ.